ವಿಶ್ವಭಾರತಿ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರಿನ ಯಲಹಂಕ ತಾಲೂಕು ಸಿಂಗನಾಯಕನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂರಾರು ಮಕ್ಕಳಿಗೆ ಬುಕ್ಸ್ ಮತ್ತು ಅಗತ್ಯ ವಸ್ತುಗಳನ್ನು ನೀಡಲಾಯಿತು. ಯಲಹಂಕದ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರ ಬರ್ತ್ಡೇ ಅಂಗವಾಗಿ ಬುಕ್ಸ್ ನೀಡಿದರು. ವಿದ್ಯಾಗೋಕುಲ ಸೇವಾ ಸಂಸ್ಥೆ ಕಳೆದ ಏಳೆಂಟು ವರ್ಷಗಳಿಂದ ಜನಸೇವೆ, ಬಡ ಮಕ್ಕಳು ಮತ್ತು ಆಶ್ರಯ ವಂಚಿತ ಮಕ್ಕಳಿಗೆ ವಿದ್ಯಾದಾನ ಮಾಡ್ತಿದೆ. ಯಲಹಂಕ ಕ್ಷೇತ್ರವನ್ನ ಇಡೀ ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನಾಗಿಸಿದ ಹೆಗ್ಗಳಿಕೆ ವಿಶ್ವನಾಥರದ್ದು. ಇಂತಹ ಸಾಧಕರ ಹುಟ್ಟುಹಬ್ಬ ಇದೇ ತಿಂಗಳು, ಅಂದ್ರೆ ಜುಲೈ ತಿಂಗಳ ಇಪ್ಪತ್ನಾಲ್ಕಕ್ಕಿದೆ. ಆದ್ದರಿಂದ ಅಡ್ವಾನ್ಸ್ ಆಗಿ ವಿಶ್ವನಾಥರಿಗೆ ಬರ್ತ್ಡೇ ಶುಭಾಶಯಗಳನ್ನ ಬುಕ್ಸ್ ನೀಡಿ ತಿಳಿಸ್ತಾ ಇದ್ದೇವೆ ಅಂತ ಗಣ್ಯರು, ಅತಿಥಿಗಳು ತಿಳಿಸಿದ್ದಾರೆ. ವಿಶ್ವನಾಥರ ಬರ್ತ್ಡೇ ಅಂಗವಾಗಿ ಬುಕ್ಸ್ ವಿತರಣೆ ಕಾರ್ಯಕ್ರಮದಲ್ಲಿ ಸಿಂಗನಾಯಕನಹಳ್ಳಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮುನೇಗೌಡರು, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಲೋಕೇಶ್ ರೆಡ್ಡಿರವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಮ್ಮ, ಸಿಂಗನಾಯಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಿಬ್ಬಂದಿ, ಶಿಕ್ಷಕರು ಮತ್ತು ನೂರಾರು ಜನ ಶಾಲಾ ಮಕ್ಕಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. Once again Yelahanka M L A Vishwanath ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇವತ್ತು ನಮ್ಮ ಯಲಹಂಕ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮುಂಚೂಣಿಯಾಗಿ ಈ ವಿದ್ಯಾಗೋಕುಲ ಟ್ರಸ್ಟಿಂದ ಈ ರೂಪ ಅವರು ಇವತ್ತೊಂದು ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಈ ಬಡ ಮಕ್ಕಳಿಗೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ book, pen, pencil, rubber, geometry box ಮುಂತಾದ ವಸ್ತುಗಳನ್ನು ಇವತ್ತು ಕೊಡ್ತಿದ್ದಾರೆ. ಶಾಸಕರ ಹುಟ್ಟುಹಬ್ಬ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ, ಅವತ್ತು ಬುಕ್ಸು ಕೊಡುವಂಥ ಕಾರ್ಯಕ್ರಮ ಶಾಸಕರು ಮಾಡ್ತಿದ್ದಾರೆ. ನಮ್ಮೆಲ್ಲ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿ ಹರಿಕಾರರು, ನಮ್ಮ ಯಲಹಂಕದಲ್ಲಿ ಆಧುನಿಕ ಕೆಂಪೇಗೌಡ ಅಂತ ಕರೆಸ್ಕೊಂಡಿರೋಂಥ ವಿಶ್ವನಾಥ್ ಅವರ ಹುಟ್ಟುಹಬ್ಬನ ತುಂಬಾ ವಿಜೃಂಭಣೆಯಿಂದ ನಮ್ಮ ಕಾರ್ಯಕರ್ತರು ಆಚರಣೆ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಎಲ್ಲ ಶಾಸಕರಿಗೂ ಒಂದು ಮಾದರಿಯಾದಂಥ ನಮ್ಮ ಶಾಸಕರು.
ವಿಶ್ವನಾಥ್ ಸರ್ ಅವರ ಹುಟ್ಟು ಹಬ್ಬನ ನಾವು ವಿದ್ಯಾಗೋಕುಲ ಸಂಸ್ಥೆ ವತಿಯಿಂದ ಇಪ್ಪತ್ನಾಲ್ಕನೇ ತಾರೀಕಿರೋ ಹುಟ್ಟು ಹಬ್ಬನ ನಾವು ಎರಡು ದಿನ ಮೂರು ದಿನ ಮುಂಚಿತವಾಗಿ ಇವತ್ತು ಆಚರಿಸ್ತಾ ಇದ್ದೀವಿ. ಯಾಕಂದ್ರೆ ಎಸ್ ಆರ್ ವಿಶ್ವನಾಥ್ ಸರ್ ಅವರ ಸಹಾಯದಿಂದ ನಾವೀಗ ಬಡ ಮಕ್ಕಳಿಗೆ ಆಶ್ರಯ ಕೊಟ್ಟು ಏನೀಗ ಊಟ ವಸತಿ ಕೊಟ್ಟು ಒಂದು ಐವತ್ತೆರಡು ಜನಕ್ಕೆ ನಾವು ಅನ್ನದಾನ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಎಸ್ ಆರ್ ವಿಶ್ವನಾಥ್ ಅವರ ಸಹಾಯದಿಂದ, ಸಹಕಾರದಿಂದ ಮತ್ತೆ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿಯಿಂದ. ಸೊ ಇದನ್ನ ನಾವು ಒಂದು ವಿಶೇಷವಾಗಿ ಹಬ್ಬ, ಈಗ ನಾವು ಯುಗಾದಿ ಹಬ್ಬ, ದೀಪಾವಳಿ ಹಬ್ಬ ಹೆಂಗ ಆಚರಿಸ್ತೀವೋ ಅದೇ ರೀತಿ ವಿಶ್ವನಾಥ್ ಸರ್ ಅವರ ಹುಟ್ಟು ಹಬ್ಬನೂ ಸಹ ವಿಶೇಷವಾಗಿ ಆಚ ಆಚರಿಸೋಣ, ಮಕ್ಕಳಲ್ಲಿ ಖುಷಿ ತರೋಣ ಅನ್ನೋ ಉದ್ದೇಶದಿಂದ ನಮ್ಗೆ ದಾನವಾಗಿ ಪಡೆದಿದ್ದನ್ನ ನಾವು ದಾನ ಮಾಡ್ತಾ ವಿದ್ಯಾಗೋಕುಲ ಸಂಸ್ಥೆಗೆ ನಮ್ಗೆ ಐದಾರು ವರ್ಷದಿಂದ ಏನೆಲ್ಲ ತುಂಬಾ ಬುಕ್ಸು, ನೋಟ್ಸು ಒಂದ್ ಸಾವಿರ ಬುಕ್ಸ್ ಮೇಲೆ ಕಲೆಕ್ಟ್ ಆಗಿತ್ತು, ಅದನ್ನ ನಾವು ಒಳ್ಳೆ ಕೆಲಸಕ್ಕೆ ಉಪಯೋಗಿಸೋಣ, ವಿಶ್ವನಾಥ್ ಸರ್ ಅವರ ಹೆಸರಲ್ಲಿ ದಾನ ಕೊಡೋಣ ಅನ್ನೋ ಉದ್ದೇಶದಿಂದ ಇವತ್ತು ನೋಟ್ ಬುಕ್ಸು, ಪೆನ್ನು, ಪೆನ್ಸಿಲ್ ಎಲ್ಲ ಕೊಡ್ತಾ ಇದ್ದೀವಿ. ವಿಶ್ವನಾಥ್ ಸರ್ ಅವರು ಇದೇ ರೀತಿ ಇನ್ನು ನೂರಾರು ಬರ್ತ್ಡೇಗಳು ಆಚರಿಸ್ಕೊಳ್ಳಿ, ದೇವಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಸದಾಕಾಲ ಅವ್ರ ಮೇಲಿರ್ಲಿ, ಅವರು ಮಾಡೋ ಎಲ್ಲ ಕೆಲಸದಲ್ಲಿ ಸಕ್ಸಸ್ ಸಿಕ್ಕಿ ನಮ್ಮ ಯಲಹಂಕ ಕ್ಷೇತ್ರನೂ ದೊಡ್ಡ ಮಟ್ಟದಲ್ಲಿ ಒಂದು ಮಾದರಿ ಆಗ್ಬೇಕು ಅಂತ ಆಸೆ ಇದೆ.
ನೀವಿನ್ನು ಅಟ್ ವಿಶ್ವಭಾರತಿ ಟ್ವೆಂಟಿ ಫೋರ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.